MULBAGAL NEWS YouTube ಚಾನಲ್ಗೆ ಸ್ವಾಗತ. ನಾನು ಸೈಯದ್ ಜುಲ್ಫಿಕಾರ್ ಅಹ್ಮದ್. ಕೋಲಾರ ಜಿಲ್ಲೆಯ ಆರು ತಾಲ್ಲೂಕಿನ ಪೈಕಿ ಒಂದು ವಿಶಾಲವಾದ ತಾಲ್ಲೂಕು ಅಂದರೆ ಮುಳಬಾಗಿಲು. ಕರ್ನಾಟಕ ವಿಧಾನಸಭೆಯ ಇನ್ನೂರ ಇಪ್ಪತ್ತ್ನಾಲ್ಕು ಕ್ಷೇತ್ರಗಳಲ್ಲಿ ಮುಳಬಾಗಿಲು ಒಂದು. ಮುಳಬಾಗಿಲು ವಿಧಾನಸಭೆ ಕ್ಷೇತ್ರದ ಇತಿಹಾಸದಲ್ಲಿ ಯಾವ ಅಭ್ಯರ್ಥಿಯೂ ಸತತವಾಗಿ ಎರಡು ಬಾರಿ ಗೆದ್ದಿಲ್ಲ. ದಿವಂಗತ ಆರ್ ಶ್ರೀನಿವಾಸ್ ಹಾಗೂ ದಿವಂಗತ ಎಂ ವಿ ವೆಂಕಟಪ್ಪನವರು ಎರಡು ಎರಡು ಬಾರಿ ಗೆದ್ದಿದ್ದಾರೆ. ಎರಡು ಸಾವಿರದ ಹದಿಮೂರು ವಿಧಾನಸಭಾ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಕೊತ್ತೂರು ಡಾಕ್ಟರ್ ಜಿ ಮಂಜುನಾಥ್ರವರು ಅಧಿಕ ಮತಗಳು ಪಡೆದು ಇತಿಹಾಸವನ್ನು ಬರೆದಿದ್ದಾರೆ. ಇವರ ಪ್ರತಿಸ್ಪರ್ಧಿಯಾಗಿ ಮುನಿಯಾಂಜಪ್ಪನವರು ಎರಡನೇ ಬಾರಿ ಸೋತಿರುತ್ತಾರೆ. ಮುಂಬರುವ ಎರಡು ಸಾವಿರದ ಹದಿನೆಂಟು ವಿಧಾನಸಭಾ ಚುನಾವಣೆಯಲ್ಲಿ ಮುಳಬಾಗಿಲಿಂದ ಯಾರು ಗೆಲ್ಲುತ್ತಾರೆ ಎಂದು ಮುಳಬಾಗಿಲಿನ ಜನರಲ್ಲಿ ಲೆಕ್ಕಾಚಾರ ಶುರುವಾಗಿದೆ. ಜನರಲ್ಲಿ ಕೇಳಿದ ಹಾಗೆ ಈಗಿರುವ ಶಾಸಕರು ಕೊತ್ತೂರು ಡಾಕ್ಟರ್ ಜಿ ಮಂಜುನಾಥ್ರವರು ಜನರಲ್ಲಿ ಮೆಚ್ಚುಗೆ ಪಡೆದಿದ್ದಾರೆ. ಇವರ ದಾನ ಧರ್ಮ, ಜನಪರ ಕಾರ್ಯಕ್ರಮಗಳು ಹಾಗೂ ಕ್ಷೇತ್ರಕ್ಕೆ ಸರ್ಕಾರದಿಂದ ಅನುದಾನ ತರಲು ಯಶಸ್ವಿ ಆಗಿದ್ದಾರೆ ಎಂದು ಜನರ ಅಭಿಪ್ರಾಯ. ಮುಖ್ಯವಾದ ವಿಷಯ ಏನೆಂದರೆ, ಕೊತ್ತೂರು ಡಾಕ್ಟರ್ ಜಿ ಮಂಜುನಾಥ್ರವರು ಪಕ್ಷೇತರಾಗಿ ಗೆಲ್ಲಿ ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿರುತ್ತಾರೆ. ಕೆ ಪಿ ಸಿ ಸಿ ಅಧ್ಯಕ್ಷರು ಹಾಗೂ ಮುಖ್ಯಮಂತ್ರಿಗಳು ಬಹಿರಂಗ ಸಭೆಗಳಲ್ಲಿ ಭಾಗವಹಿಸಿ ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಕೊತ್ತೂರು ಡಾಕ್ಟರ್ ಜಿ ಮಂಜುನಾಥ್ ರವರು ಎಂದು ಹೇಳಿರುತ್ತಾರೆ. ಅತಂತ್ರದಲ್ಲಿ ಇರುವ ಜೆ ಡಿ ಎಸ್ ಹಾಗೂ ಬಿ ಜೆ ಪಿಯವರು ಯಾವ ಅಭ್ಯರ್ಥಿಗೆ ಮುಳಬಾಗಿಲಿಂದ ಕಣಕ್ಕಿಳಿಸಿದರೆ ಹಾಲಿ ಶಾಸಕರಿಗೆ ಪೈಪೋಟಿ ನೀಡಬಹುದು ಎಂಬ ಲೆಕ್ಕಾಚಾರದಲ್ಲಿದ್ದಾರೆ. ಕಳೆದ ಎರಡು ಸಾವಿರದ ಹದಿಮೂರು ಚುನಾವಣೆ ಆದ ಮೇಲೆ ಯಾವ ಅಭ್ಯರ್ಥಿಯೂ ಮುಳಬಾಗಿಲಿನ ಮುಖ ನೋಡಿಲ್ಲ. ಈಗಿರುವ ಎಲ್ಲರ ಪ್ರಶ್ನೆ ಒಂದೇ, ಮುಂದಿನ ಶಾಸಕರು ಯಾರು? ಇದಕ್ಕೆ ಉತ್ತರ ಚುನಾವಣೆ ಆದ ಮೇಲೇ ಸಿಗಲಿದೆ.